ವಿಫಲತೆ ಅಂತಿಮ ಅಲ್ಲ, ಅದು ಹೊಸ ಆರಂಭ. ಒಮ್ಮೆ ನೀನು ಪ್ರಯತ್ನ ಮಾಡಿದೆಯಾ, ಆದರೆ ಫಲ ಸಿಕ್ಕಿಲ್ಲ ಅಂತ ನೊಂದು ಬಿಟ್ಟೆಯಾ? ಆದರೆ ಕೇಳು, ವಿಫಲತೆ ಅಂತಿಮವಲ್ಲ, ಅದು ನಿನ್ನ ಹೊಸ ಪ್ರಯಾಣದ ಮೊದಲ ಹೆಜ್ಜೆ. ಯಾಕೆಂದರೆ ಯಶಸ್ಸು ಎಂದರೆ ಗೆಲುವಲ್ಲ, ಅದು ಮತ್ತೆ ಮತ್ತೆ ಎದ್ದು ನಿಲ್ಲೋ ಶಕ್ತಿ. ನಿನ್ನ ಜೀವನದಲ್ಲಿ ಬಂದ ವಿಫಲತೆ ನಿನ್ನನ್ನು ಮುರಿಯೋದಕ್ಕೆ ಅಲ್ಲ, ಬದಲಾಗಿ ಅದು ನಿನ್ನನ್ನು ಬಲಪಡಿಸುವುದಕ್ಕಾಗಿ ಬರುತ್ತದೆ. ಜನ ಗೆಲ್ಲುವಾಗ ನಗುತ್ತಾರೆ, ಆದರೆ ಸೋತವರು ಕಲಿಯುತ್ತಾರೆ. ಒಮ್ಮೆ ಬಿದ್ದವನೇ ಎದ್ದು ನಡೆಯೋದು ಕಲಿತಾಗ ಆತನಲ್ಲಿ ಹುಟ್ಟೋ ಶಕ್ತಿ ಯಾರಿಗೂ ಕಾಣೋದಿಲ್ಲ, ಆದರೆ ಅದರ ಹಿಂದೆ ಪ್ರತಿಫಲ ಒಂದೇ ದಿನ ಎಲ್ಲರಿಗೂ ಕೇಳಿಸುತ್ತದೆ. ನಿನ್ನ ಹಿಂದಿನ ತಪ್ಪುಗಳನ್ನು ನೆನಪಿಸಿಕೊಂಡು ನಿನ್ನಿಂದ ನೀನು ಏನು ಕಲಿತಿದ್ದೀಯೋ ಅದೇ ನಿನ್ನ ನಿಜವಾದ ಬೆಳವಣಿಗೆ. ಯಾವುದೇ ವ್ಯಕ್ತಿ ಯಶಸ್ವಿಯಾದ ಕಥೆ ಓದಿ. ಅವರು ಮೊದಲ ಪ್ರಯತ್ನದಲ್ಲೇ ಗೆದ್ದಿಲ್ಲ. ಅವರು ಕಳೆದುಕೊಂಡರು, ಬಿದ್ದರು, ಎಲ್ಲವನ್ನೂ ಮರೆತರು. ಆದರೆ ಒಂದು ಮಾತ್ರ ನಿಲ್ಲಿಸಲಿಲ್ಲ, ಅದೇನೆಂದರೆ ಪ್ರಯತ್ನ. ಅವರು ಅವರ ಪ್ರಯತ್ನವನ್ನು ನಿಲ್ಲಿಸಲಿಲ್ಲ. ಒಮ್ಮೆ ನೀನು ನಿನ್ನ ಮೇಲೆ ನಂಬಿಕೆ ಇಟ್ಟುಕೊಂಡರೆ ಯಾವ ಪರಿಸ್ಥಿತಿಯೂ ನಿನ್ನನ್ನು ತಡೆಯಲಾರದು. ಕನಸು ಕಾಣೋದು ಸುಲಭ, ಆದರೆ ಅದರ ಹಿಂದೆ ಶ್ರಮ ಹಾಕುವುದು ತುಂಬ ಕಠಿಣ. ಆದರೆ ಅದೇ ಶ್ರಮ ನಿನ್ನ ಮುಂದಿನ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಯಾರೋ ನಿನ್ನ ಬಗ್ಗೆ ನಗುತ್ತಿದ್ದಾರೆ ಅಂದರೆ ಅದ್ಭುತ, ಏಕೆಂದರೆ ನೀನು ಸರಿದಾರಿಯಲ್ಲಿ ಇದ್ದೀಯಾ ಅನ್ನೋದೇ ಅದರ ಅರ್ಥ. ಒಮ್ಮೆ ನಿನ್ನ ಶ್ರಮ ನಿನಗೆ ಫಲ ಕೊಡುತ್ತದೆ, ಆಗ ಅದೇ ದಿನ ಎಲ್ಲರೂ ನಿನ್ನ ಮೌನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಯಶಸ್ಸು ತಡ ಆಗಬಹುದು, ಆದರೆ ಅದು ಖಂಡಿತ ಬಂದೇ ಬರುತ್ತದೆ. ಒಮ್ಮೆ ನಿನ್ನ ಪ್ರಯತ್ನ ನಿಜವಾದರೆ ಸಮಯವೂ ಕೂಡ ನಿನ್ನ ಪರ ನಿಲ್ಲುತ್ತದೆ. ಹಾಗಾಗಿ ಸೋಲು ಎಂದರೆ ಸ್ಟೋರಿ ಮುಗಿದಿಲ್ಲ, ಅದು ಹೊಸ ಅಧ್ಯಾಯದ ಆರಂಭ. ಮತ್ತಷ್ಟು ಸ್ಫೂರ್ತಿದಾಯಕ ಮಾತುಗಳಿಗಾಗಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.